Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆಯು ಹೀಗಿದೆ: ಗಾಂಧೀಜಿ ಒಟ್ಟು ಎಷ್ಟು ಬಾರಿ ಜೈಲು ಸೇರಿದ್ದರು? ಆಪ್ಷನ್ ಎ ಎರಡು ಬಾರಿ, ಆಪ್ಷನ್ ಬಿ ಐದು ಬಾರಿ, ಆಪ್ಷನ್ ಸಿ ಹತ್ತು ಬಾರಿ, ಆಪ್ಷನ್ ಡಿ ಹದಿಮೂರು ಬಾರಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹದಿಮೂರು ಬಾರಿ ಜೈಲು ಸೇರಿದ್ದರು. ನಿಮ್ಮ ಎರಡನೆಯ ಪ್ರಶ್ನೆ, ಕಾಮನಬಿಲ್ಲಿನಲ್ಲಿ ಯಾವ ಬಣ್ಣವೂ ಇಲ್ಲ? ಆಪ್ಷನ್ ಎ ಕೇಸರಿ, ಆಪ್ಷನ್ ಬಿ ಹಳದಿ, ಆಪ್ಷನ್ ಸಿ ಬಿಳಿ, ಆಪ್ಷನ್ ಡಿ ಪಿಂಕ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪಿಂಕ್ ಬಣ್ಣವು ಕಾಮನಬಿಲ್ಲಿನಲ್ಲಿಲ್ಲ. ನಿಮ್ಮ ಮೂರನೆಯ ಪ್ರಶ್ನೆ, ಭೂಮಿಯು ಯಾರ ಸುತ್ತ ಸುತ್ತುತ್ತದೆ? ಆಪ್ಷನ್ ಎ ಶುಕ್ರನ ಸುತ್ತ, ಆಪ್ಷನ್ ಬಿ ಗುರುವಿನ ಸುತ್ತ, ಆಪ್ಷನ್ ಸಿ ಚಂದ್ರನ ಸುತ್ತ, ಆಪ್ಷನ್ ಡಿ ಸೂರ್ಯನ ಸುತ್ತ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೂರ್ಯನ ಸುತ್ತ ಭೂಮಿಯು ಸುತ್ತುತ್ತದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಮೊಬೈಲ್ನ ಹಿಂದೆ ಹಣವನ್ನು ಇಟ್ಟರೆ ಏನಾಗುತ್ತದೆ? ಆಪ್ಷನ್ ಎ ಮೊಬೈಲ್ ಹಾಳಾಗುತ್ತದೆ, ಆಪ್ಷನ್ ಬಿ ಮೊಬೈಲ್ ಕಡಿಮೆ ಬಾಳಿಕೆ ಬರುತ್ತದೆ, ಆಪ್ಷನ್ ಸಿ ಮೊಬೈಲ್ ಹೆಚ್ಚು ಬಾಳಿಕೆ ಬರುತ್ತದೆ, ಆಪ್ಷನ್ ಡಿ ಮೊಬೈಲ್ ಡ್ಯಾಮೇಜ್ ಆಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೊಬೈಲ್ ಡ್ಯಾಮೇಜ್ ಆಗುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ, ಯಾವ ಜಿಲ್ಲೆ ಪೇಡಕ್ಕೆ ಪ್ರಸಿದ್ಧಿಯಾಗಿದೆ? Option A Mysuru, option B Hubballi, option C Mandya, option D Dharwad. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಧಾರವಾಡವು ಪೇಡಕ್ಕೆ ಪ್ರಸಿದ್ಧಿಯಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ಕರ್ನಾಟಕದ ಗಣಿಧಣಿಗಳ ಜಿಲ್ಲೆ ಯಾವುದು? Option A Bengaluru, option B Mandya, option C Udupi, option D Ballari.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಳ್ಳಾರಿಯು ಕರ್ನಾಟಕದ ಗಣಿಧಣಿಗಳ ಜಿಲ್ಲೆಯಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಕಾಂಗ್ರೆಸ್ ಪಕ್ಷದ ಮೊದಲ ಚಿಹ್ನೆ ಯಾವುದಾಗಿತ್ತು? ಆಪ್ಷನ್ ಎ ಸುತ್ತಿಗೆ, ಆಪ್ಷನ್ ಬಿ ಕತ್ತಿ, ಆಪ್ಷನ್ ಸಿ ಕಾಗೆ, ಆಪ್ಷನ್ ಡಿ ಜೋಡೆತ್ತುಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜೋಡೆತ್ತು ಕಾಂಗ್ರೆಸ್ ಪಕ್ಷದ ಮೊದಲ ಚಿಹ್ನೆಯಾಗಿತ್ತು. ನಿಮ್ಮ ಎಂಟನೆಯ ಪ್ರಶ್ನೆ, ಯಾವ ಜೀವಿಯ ತಲೆಯನ್ನು ಕತ್ತರಿಸಿದ ನಂತರವೂ ಒಂದು ವಾರಗಳ ಕಾಲ ಬದುಕಬಲ್ಲದು? ಆಪ್ಷನ್ ಎ ಚೇಳು, ಆಪ್ಷನ್ ಬಿ ಏಡಿ, ಆಪ್ಷನ್ ಸಿ ಹಲ್ಲಿ, ಆಪ್ಷನ್ ಡಿ ಜಿರಳೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜಿರಳೆಯ ತಲೆಯನ್ನು ಕತ್ತರಿಸಿದ ನಂತರವೂ ಒಂದು ವಾರಗಳ ಕಾಲ ಬದುಕಬಲ್ಲದು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಜಗತ್ತಿನಲ್ಲೇ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅಂಚೆ ಚೀಟಿ ಹೊಂದಿರುವ ಗೌರವ ಪಡೆದ ಭಾರತೀಯ ಯಾರು? Option A Vivekananda, option B Netaji, option C Gandhiji, option D Nehru. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಗಾಂಧೀಜಿಯವರು ಅಂಚೆ ಚೀಟಿ ಹೊಂದಿರುವ ಗೌರವ ಪಡೆದ ಭಾರತೀಯ. ನಿಮ್ಮ ಹತ್ತನೆಯ ಪ್ರಶ್ನೆ, ಸೂರ್ಯಕಾಂತಿ ಹೂಗಳನ್ನು ಹೆಚ್ಚು ಬೆಳೆಯುವ ದೇಶ ಯಾವುದು? Option A Japan, option B America ದೇಶ, ಆಪ್ಷನ್ ಸಿ ಭಾರತ ದೇಶ, ಆಪ್ಷನ್ ಡಿ ಉಕ್ರೇನ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಕ್ರೇನ್ ಸೂರ್ಯಕಾಂತಿ ಹೂಗಳನ್ನು ಹೆಚ್ಚು ಬೆಳೆಯುವ ದೇಶವಾಗಿದೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಸೋಯಾಬೀನನ್ನು ಹೆಚ್ಚು ಬೆಳೆಯುವ ದೇಶ ಯಾವುದು? Option A America, option B Syria, option C Bharat, option D Ukraine. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಮೆರಿಕ ದೇಶವು ಸೋಯಾಬೀನನ್ನು ಹೆಚ್ಚು ಬೆಳೆಯುವ ದೇಶವಾಗಿದೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಮುಖೇಶ್ ಅಂಬಾನಿಯ ಮನೆಯ ಒಂದು ತಿಂಗಳ ವಿದ್ಯುತ್ ಬೆಲೆ ಎಷ್ಟು? ಆಪ್ಷನ್ ಎ ಎಪ್ಪತ್ತು ಲಕ್ಷ, ಆಪ್ಷನ್ ಬಿ ಹತ್ತು ಲಕ್ಷ, ಆಪ್ಷನ್ ಸಿ ಇಪ್ಪತ್ತೈದು ಲಕ್ಷ, ಆಪ್ಷನ್ ಡಿ ಒಂದು ಲಕ್ಷ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಎಪ್ಪತ್ತು ಲಕ್ಷ ರೂಪಾಯಿಗಳು. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? Option A Belagavi, option B Mandya, option C Hubballi, option D Mangaluru. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬೆಳಗಾವಿ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆಯಾಗಿದೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಚೌತಿಯಂದು ಗಣೇಶನಿಗೆ ಯಾವ ಹೂವನ್ನು ಇಟ್ಟರೆ ಒಳ್ಳೆಯದು? ಆಪ್ಷನ್ ಎ ಸಂಪಿಗೆ, ಆಪ್ಷನ್ ಬಿ ದಾಸವಾಳ, ಆಪ್ಷನ್ ಸಿ ಮಲ್ಲಿಗೆ, ಆಪ್ಷನ್ ಡಿ ಜಾಜಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ದಾಸವಾಳವನ್ನು ಚೌತಿಯಂದು ಗಣೇಶನಿಗೆ ಇಟ್ಟರೆ ಒಳ್ಳೆಯದು. ನಿಮ್ಮ ಹದಿನೈದನೆಯ ಪ್ರಶ್ನೆ, ಗೋಣಿಚೀಲದ ಅತಿ ದೊಡ್ಡ ಉತ್ಪಾದಕ ದೇಶ ಯಾವುದು? ಆಪ್ಷನ್ ಎ ಭಾರತ ದೇಶ, option B Portugal, option C Bangladesh, option D Korea. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಭಾರತ ದೇಶ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.